ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ನಮ್ಮ ಜಗತ್ತಿನಲ್ಲಿರುವಂತಹ ಹಿಂದೂಗಳಿಗೊಂದು ಮಾತು ಕೊಟ್ಟಿದ್ರು. ಜಗತ್ತಿನಲ್ಲಿ ಯಾವುದೇ ದೇಶದಲ್ಲಿ ಹಿಂದೂಗಳಿಗೆ ಸುರಕ್ಷತೆ ಇಲ್ಲ ಅಂದ್ರೆ, ಅವರು ಭಾರತಕ್ಕೆ ಬರ್ತೀನಿ ಅಂದ್ರೆ ಅವರಿಗೆ ಪೌರತ್ವ ಕೊಡ್ಬೇಕನ್ನುವಂಥದ್ದು CAA ಒಂದು ವಿಚಾರ. ಅದನ್ನ ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಜಾರಿ ಮಾಡಿದ್ದಾರೆ. ಆದ್ರೆ ಜಗತ್ತಿನಲ್ಲಿ ಎಲ್ಲ ಹಿಂದೂಗಳಿಗೆ ಸುರಕ್ಷತೆ ಭಾರತ ಕೊಡ್ತದೆ ಅನ್ನುವಂಥ ವಿಶ್ವಾಸ. ಇವತ್ತು ಪಾಕಿಸ್ತಾನದಲ್ಲಿರೋ ಹಿಂದೂಗಳಿರ್ಬೋದು, ದಲಿತರಿರ್ಬೋದು, ಅಫ್ಘಾನಿಸ್ತಾನದಲ್ಲಿರೋ ಹಿಂದೂ ಸಿಖ್ಖರಿರ್ಬೋದು, ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳು, ದಲಿತರು, ಸಿಖ್ಖರಿರ್ಬೋದು, ಅವರಿಗೆ ಅಲ್ಲಿ ಸುರಕ್ಷತೆ ಇಲ್ಲ. ಅಲ್ಲಿ ದಿನಾಲೂ ಮತಾಂತರ ಆಗ್ತಾ ಇದೆ. 15-16% ಪಾಕಿಸ್ತಾನದಲ್ಲಿ ಹಿಂದೂಗಳಿದ್ರು ಸ್ವತಂತ್ರ ಭಾರತದ ಪೂರ್ವದಲ್ಲಿ, ಇವತ್ತು 2% ಬಂದಿದೆ. ಅದಕ್ಕೆ ಅವ್ರಿಗೆಲ್ಲರಿಗೂ ಸುರಕ್ಷತೆ ಭಾರತ ಕೊಡ್ಬೇಕು ಅಂತ ಬಹಳ ಒಳ್ಳೆಯ ನಿರ್ಣಯ ಮಾಡಿದ್ದಾರೆ. ನಾವು ಇದನ್ನು ಸ್ವಾಗತ ಮಾಡ್ತೀವಿ. ಪ್ರಧಾನಮಂತ್ರಿಗಳು ಏನು ಕಳೆದ 5 ವರ್ಷದ ಹಿಂದೆ ಈ ದೇಶದ ಜನರಿಗೆ 2019ರಲ್ಲಿ ವಚನ ಕೊಟ್ಟಿದ್ರು, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ. ಕಾಶ್ಮೀರದ 370 ನಾವು ತೆಗಿತೇವೆ ಅಂತ ಹೇಳಿದ್ದೀವಿ, Triple talaq ನಾವು ತೆಗಿತೇವೆ ಅಂತ ಹೇಳಿದ್ದೀವಿ, ಜಗತ್ತಿನ 5ನೇ ಆರ್ಥಿಕ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿದ್ವಿ. ಎಲ್ಲಾನು ನಾವು ಯಶಸ್ವಿಯಾಗಿ 5-10 ವರ್ಷದ ನರೇಂದ್ರ ಮೋದಿ ಅವರ ಸರ್ಕಾರ ಎಲ್ಲ ಈಡೇರಿಸಿದೆ. ಇನ್ನು ಮುಂದಿನ ದಿವಸದಲ್ಲಿ ನಮ್ಮ ಸರ್ಕಾರ ಕೇಂದ್ರದಲ್ಲಿ ನಿಶ್ಚಿತವಾಗಿ ಬರ್ತದೆ. ನಾವು ಕಾಮನ್ ಸಿವಿಲ್ ಕೋಡ್ ತಗೊಂಡ್ ಬರ್ತೀವಿ. ಎಲ್ಲರಿಗೂ ಒಂದೇ ಲಗ್ನ ಆಗ್ಬೇಕು, ಎರಡೇ ಮಕ್ಕಳು ಆಗ್ಬೇಕು ಅಂತ ಕಾನೂನು ಈ ದೇಶದಲ್ಲಿ ಜಾರಿ. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ನಮ್ಮ ಜಗತ್ತಿನಲ್ಲಿರುವಂತಹ ಹಿಂದೂಗಳಿಗೊಂದು ಮಾತು ಕೊಟ್ಟಿದ್ರು. ಜಗತ್ತಿನಲ್ಲಿ ಯಾವುದೇ ದೇಶದಲ್ಲಿ ಹಿಂದೂಗಳಿಗೆ ಸುರಕ್ಷತೆ ಇಲ್ಲ ಅಂದ್ರೆ, ಅವರು ಭಾರತಕ್ಕೆ ಬರ್ತೀನಿ ಅಂದ್ರೆ ಅವರಿಗೆ ಪೌರತ್ವ ಕೊಡ್ಬೇಕನ್ನುವಂಥದ್ದು CAA ಒಂದು ವಿಚಾರ. ಅದನ್ನ ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಜಾರಿ ಮಾಡಿದ್ದಾರೆ. ಆದ್ರೆ ಜಗತ್ತಿನಲ್ಲಿ ಎಲ್ಲ ಹಿಂದೂಗಳಿಗೆ ಸುರಕ್ಷತೆ ಭಾರತ ಕೊಡ್ತದೆ ಅನ್ನುವಂಥ ವಿಶ್ವಾಸ. ಇವತ್ತು ಪಾಕಿಸ್ತಾನದಲ್ಲಿರೋ ಹಿಂದೂಗಳಿರ್ಬೋದು, ದಲಿತರಿರ್ಬೋದು, ಅಫ್ಘಾನಿಸ್ತಾನದಲ್ಲಿರೋ ಹಿಂದೂ ಸಿಖ್ಖರಿರ್ಬೋದು, ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳು, ದಲಿತರು, ಸಿಖ್ಖರಿರ್ಬೋದು, ಅವರಿಗೆ ಅಲ್ಲಿ ಸುರಕ್ಷತೆ ಇಲ್ಲ. ಅಲ್ಲಿ ದಿನಾಲೂ ಮತಾಂತರ ಆಗ್ತಾ ಇದೆ. 15-16% ಪಾಕಿಸ್ತಾನದಲ್ಲಿ ಹಿಂದೂಗಳಿದ್ರು ಸ್ವತಂತ್ರ ಭಾರತದ ಪೂರ್ವದಲ್ಲಿ, ಇವತ್ತು 2% ಬಂದಿದೆ. ಅದಕ್ಕೆ ಅವ್ರಿಗೆಲ್ಲರಿಗೂ ಸುರಕ್ಷತೆ ಭಾರತ ಕೊಡ್ಬೇಕು ಅಂತ ಬಹಳ ಒಳ್ಳೆಯ ನಿರ್ಣಯ ಮಾಡಿದ್ದಾರೆ. ನಾವು ಇದನ್ನು ಸ್ವಾಗತ ಮಾಡ್ತೀವಿ. ಪ್ರಧಾನಮಂತ್ರಿಗಳು ಏನು ಕಳೆದ 5 ವರ್ಷದ ಹಿಂದೆ ಈ ದೇಶದ ಜನರಿಗೆ 2019ರಲ್ಲಿ ವಚನ ಕೊಟ್ಟಿದ್ರು, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ. ಕಾಶ್ಮೀರದ 370 ನಾವು ತೆಗಿತೇವೆ ಅಂತ ಹೇಳಿದ್ದೀವಿ, Triple talaq ನಾವು ತೆಗಿತೇವೆ ಅಂತ ಹೇಳಿದ್ದೀವಿ, ಜಗತ್ತಿನ 5ನೇ ಆರ್ಥಿಕ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿದ್ವಿ. ಎಲ್ಲಾನು ನಾವು ಯಶಸ್ವಿಯಾಗಿ 5-10 ವರ್ಷದ ನರೇಂದ್ರ ಮೋದಿ ಅವರ ಸರ್ಕಾರ ಎಲ್ಲ ಈಡೇರಿಸಿದೆ. ಇನ್ನು ಮುಂದಿನ ದಿವಸದಲ್ಲಿ ನಮ್ಮ ಸರ್ಕಾರ ಕೇಂದ್ರದಲ್ಲಿ ನಿಶ್ಚಿತವಾಗಿ ಬರ್ತದೆ. ನಾವು ಕಾಮನ್ ಸಿವಿಲ್ ಕೋಡ್ ತಗೊಂಡ್ ಬರ್ತೀವಿ.